ಕನಸಿನ ಮನೆ ನಿರ್ಮಾಣಕ್ಕಾಗಿ ಬನ್ನಿ ಎಆರ್ಕೆ ಬಿಲ್ಡರ್ಸ್ ಅಂಡ್ ಡೆವಲಪರ್ಸ್ಗೆ ನಿಮ್ಮ ಇಷ್ಟದ ಸೂರಿಗಾಗಿ ಸಿದ್ಧವಿದೆ ಅತ್ಯಾಕರ್ಷಕ ನಿವೇಶನಗಳು ಆಕರ್ಷಕ ಬೆಲೆಯೊಂದಿಗೆ ಅನುಕೂಲಕರ ನಿವೇಶನಗಳು ನಿಮಗಾಗಿ ಹಿಂದೆಂದು ಕಂಡರಿಯದ ವೈಶಿಷ್ಟ್ಯಗಳನ್ನೊಳಗೊಂಡ ಎನ್ಎ ಕೆಜಿಪಿ ಸಿಸಿ ಟೌನ್ಶಿಪ್ ಧಾರವಾಡ ಅವಳಿ ನಗರದ ಜನರಿಗೆ ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ಮನೆ ಕಟ್ಟಿಸಬೇಕು ಕನಸನ್ನ ಸಾಕಾರಗೊಳಿಸಬೇಕು ಅಂತ ಅಲ್ಲಿ ಇಲ್ಲಿ ಓಡಾಡಿ ಸುಸ್ತಾಗಿದ್ದೀರಾ ನಿವೇಶನಗಳು ಗಗನಮುಖಿ ಬೆಲೆ ಕೇಳಿ ರೋಸಿ ಹೋಗಿದ್ದೀರಾ ಹಾಗಿದ್ರೆ ಚಿಂತಿಸಬೇಡಿ ನಾವು ನಿಮಗೆ ಮೂಲಭೂತ ಸೌಕರ್ಯಗಳಿಂದ ಕೂಡಿರುವಂತ ಹಾಗೂ ಸುಸಜ್ಜಿತ ಪರಿಸರದಲ್ಲಿರುವಂತ ಗ್ರಹ ನಿವೇಶನಗಳನ್ನ ತೋರಿಸ್ತೇವೆ ಬನ್ನಿ ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ಸಾವಿರಾರು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಎಆರ್ಕೆ ಬಿಲ್ಡರ್ಸ್ ಅಂಡ್ ಡೆವಲಪರ್ಸ್ ಈಗ ಗ್ರಾಹಕರ ಕನಸನ್ನ ಸಾಕಾರಗೊಳಿಸಲು ಸನ್ನದ್ಧವಾಗಿದೆ ಎರಡು ಸಾವಿರದ ಹದಿನಾಲ್ಕರಿಂದ ಹತ್ತು ವರ್ಷಗಳ ಕಾಲ ಯಶಸ್ವಿ ಸೇವೆಯನ್ನ ಸಲ್ಲಿಸುತ್ತಿರುವಂತಹ ಎಆರ್ಕೆ ಬಿಲ್ಡರ್ಸ್ ಅಂಡ್ ಡೆವಲಪರ್ಸ್ ಈಗ ಅತ್ಯಾಕರ್ಷಕ ಅನುಕೂಲಕರ ಹಾಗೂ ಮನೆ ನಿರ್ಮಾಣಕ್ಕೆ ಹೇಳಿ ಮಾಡಿಸಿದ ಎನ್ಎ ಕೆಜಿಪಿ ಸಿಸಿ ನಿವೇಶನಗಳನ್ನು ಸಿದ್ಧಪಡಿಸಿದೆ ಹೌದು ಇಂಟರ್ನಲ್ ವಾಟರ್ ಸಪ್ಲೈ ಗುಣಮಟ್ಟದ ರಸ್ತೆಗಳು ವಿದ್ಯುತ್ ದೀಪ ಬೀದಿ ದೀಪ ಬೋರ್ಡ್ ಸೇರಿದಂತೆ ಹತ್ತು ಹಲವು ಮೂಲಭೂತ ಸೌಕರ್ಯಗಳನ್ನು ಒಳಗೊಂಡ ನಿವೇಶನಗಳು ಸಿದ್ಧಗೊಂಡಿವೆ ಈಗಾಗಲೇ ಗದಗ ರಸ್ತೆಯಲ್ಲಿ ಎಆರ್ಕೆ ಗಾರ್ಡನ್ ಬಿಡನಾಳ ರಸ್ತೆಯಲ್ಲಿ ಆ್ಯಾರಿಸ್ ಗಾರ್ಡನ್ ಗಬ್ಬೂರ್ ಬಳಿಯಲ್ಲಿ ಆ್ಯಾರಿಸ್ ಅವೆನ್ಯೂ ಕೇಶವಪುರದಲ್ಲಿ ಎಆರ್ಕೆ ಫಾರ್ಮ್ ಎಲೈಟ್ ಮಾವನೂರು ರಸ್ತೆಯಲ್ಲಿ ಪ್ಯಾರಾಡೈಸ್ ಪಾರ್ಕ್ ನಿರ್ಮಾಣ ಮಾಡಿದ್ದು ಈಗ ಮಂಟೂರು ರಸ್ತೆಯಲ್ಲಿ ಎಆರ್ಕೆ ಸಿಟಿ ಫೇಸ್ ಒನ್ ಸೌತ್ ಹುಬ್ಬಳ್ಳಿ ಸ್ಟೇಷನ್ ಬಳಿಯಲ್ಲಿ ಫೇಸ್ ಟು ಹಾಗೂ ಬಿಡದಾಳ ರಿಂಗ್ ರೋಡ್ ಬಳಿಯಲ್ಲಿ ಫೇಸ್ ಫೋರ್ ಸಿದ್ಧಪಡಿಸಿದ್ದು ಮಾರಾಟಕ್ಕೆ ಸಿದ್ಧವಾಗಿದೆ ಇವಾಗ ತಾವು ನೋಡ್ತಾ ಇರೋದು ಈ ಪ್ರೊಜೆಕ್ಟು ಫೇಸ್ ಫೋರ್ ಹಂಡ್ರೆಡ್ ಎಕರ್ ಒಳಗಡೆ ನಾಲ್ಕು ಭಾಗವಾಗಿ ವಿಂಗಡಿಸಿದ್ದೇವೆ ನಾವು ಅದರಲ್ಲಿ ಮೂರು ಭಾಗ ಕಂಪ್ಲೀಟ್ ಆಗಿದೆ ಇವಾಗ ಫೇಸ್ ಫೋರ್ ನಾಲ್ಕನೇ ಭಾಗ ನಾವು ಲಾಂಚ್ ಮಾಡಿದ್ರು ಟೋಟಲ್ ಅದು ಥರ್ಟಿ ಫೈವ್ ಎಕರ್ ಇದೆ ಅದರಲ್ಲಿ ಎಮ್ಯುನಿಟೀಸ್ ಬಂದ್ಬಿಟ್ಟು ತಮಗೆ ಪ್ಲೇಗ್ರೌಂಡು ಆಮೇಲೆ ಕಂಪ್ಲೀಟ್ ಗಾರ್ಡನ್ನು ಆಮೇಲೆ ಕಂಪ್ಲೀಟಾಗಿ ಯೋಗ ಸೆಂಟರ್ ಪ್ರತಿಯೊಂದು ಫೆಸಿಲಿಟೀಸ್ ನಾವು ಮಾಡಿಕೊಡ್ತಾ ಇದ್ದೇವೆ ಆಮೇಲೆ ಇದರಿಂದ ನಿಮಗೆ ತಮಗೆ ಎ ಕೆ ಜಿ ಪಿ ಡೆವಲಪ್ಮೆಂಟ್ ಸಿ ಸಿ ಮಠ ಕಂಪ್ಲೀಟಾಗಿ ನಾವು ಕೊಡ್ತಾ ಇದ್ದೇವೆ ಆಮೇಲೆ ಇದು ನಿಯರ್ ತಮಗೆ ಸಿ ವಿ ಟಿಯಿಂದ ಟು ಕಿಲೋಮೀಟರ್ ಇದೆ ಬಸ್ ಸ್ಟ್ಯಾಂಡಿಂದ ಸೆವೆನ್ ಪಾಯಿಂಟ್ ಫೈವ್ ಕಿಲೋಮೀಟರ್ ಇದೆ ರಿಂಗ್ ರೋಡ್ಗೆ ರಿಂಗ್ ರೋಡ್ಗೆ ಹತ್ತು ಹತ್ಕೊಂಡು ಸೌತ್ ವೆಸ್ಟರ್ನ್ ರೈಲ್ವೆ ಪಕ್ಕದಲ್ಲಿಯೇ ಇದೆ ಮಂಟೂ ರಸ್ತೆ ಸೌತ್ ರೈಲ್ವೆ ಸ್ಟೇಷನ್ ಹಾಗೂ ಬಿಡನಾಳದಲ್ಲಿ ನೂರ ಹತ್ತು ಎಕರೆಯ ವಿಶಾಲವಾದ ಹಾಗೂ ವ್ಯವಸ್ಥಿತ ರೀತಿಯಲ್ಲಿ ಟೌನ್ಶಿಪ್ ನಿರ್ಮಾಣ ಮಾಡುತ್ತಿರುವುದು ವಿಶೇಷವಾಗಿದೆ ಪ್ರತಿಯೊಂದು ಪ್ರಾಜೆಕ್ಟ್ಗಳಲ್ಲಿಯೂ ಪಾರ್ಕ್ ಓಪನ್ ಜಿಮ್ ಹಾಗೂ ಯೋಗಕ್ಕೆ ಸೂಕ್ತ ಜಾಗವನ್ನು ಒದಗಿಸುತ್ತದೆ ವಾಕಿಂಗ್ ಹಾಗೂ ವಾಕಿಂಗ್ಗೆ ಕೂಡ ವ್ಯವಸ್ಥಿತ ರೀತಿಯಲ್ಲಿ ನಿವೇಶನಗಳಲ್ಲಿ ಜಾಗವನ್ನು ಸೂಚಿಸಿದ್ದು ಕಮರ್ಷಿಯಲ್ ರೆಸಿಡೆನ್ಷಿಯಲ್ ಪ್ಲಾಟ್ ಕೂಡ ಸಿದ್ಧಗೊಂಡಿದೆ ಅಲ್ಲದೆ ಪ್ರತಿಯೊಂದು ನಿವೇಶನಕ್ಕೂ ಇನ್ಸ್ಪೆಕ್ಷನ್ ಬಾಕ್ಸ್ ಕೊಡಲಾಗ್ತದೆ ಹಾಗಿದ್ರೆ ಇಲ್ಲಿ ನಿವೇಶನ ಖರೀದಿಸಿದಂತ ಗ್ರಾಹಕರು ಏನಂತಾರೆ ನೋಡಿ ಮುಂಚೆ ಸರ್ ನಾವು ಪ್ಲಾಟ್ ನಲ್ಲಿ ಫೇಸ್ ಒನ್ ಫೇಸ್ ಟೂ ನಲ್ಲಿ ಪ್ಲಾಟ್ ತಗೊಂಡಿದ್ವಿ ಇನ್ಸ್ಟಾಲ್ಮೆಂಟ್ ಬೇಸಿಸ್ ಮೇಲೆ ಇತ್ತು ಆಲ್ರೆಡಿ ಇನ್ಸ್ಟಾಲ್ಮೆಂಟ್ ಎಲ್ಲ ಕ್ಲಿಯರ್ ಆಯಿತು ರಿಜಿಸ್ಟ್ರೇಷನ್ ಮಾಡಿಕೊಟ್ಟಿದ್ದಾರೆ ಇವರು ಆಮೇಲೆ ಫೋರ್ತ್ ಫೇಸ್ ಒಂದು ರೆಡಿ ಮಾಡಿದ್ದಾರೆ ಅದಕ್ಕೆ ನಾನು ನೋಡೋಕೆ ಹೊಂಟಿದ್ದೀನಿ ಸರ್ ಅದು ನೋಡಿ ಸೆಲೆಕ್ಟ್ ಮಾಡಿ ಅಲ್ಲಿ ಒಂದು ಬುಕ್ ಮಾಡಿದ್ದು ವಿಚಾರ ಮಾಡ್ತಾ ನಾನು ಅಂದರೆ ಇವರು ತುಂಬ ರೆಸ್ಪೆಕ್ಟ್ ಕೊಡ್ತಿದ್ದಾರೆ ಆಮೇಲೆ ಕಸ್ಟಮರ್ಗೆ ಅವ್ರ ಆಫೀಸ್ನಲ್ಲಿ ರೆಸ್ಪೆಕ್ಟ್ ಕೊಡ್ತಾರೆ ಆಮೇಲೆ ಇನ್ಸ್ಟಾಲ್ಮೆಂಟ್ ಬೇಸಿಸ್ ಮೇಲೆ ಅದಾವೆಲ್ಲ ಅದಕ್ಕೆ ಪರವಾಗಿಲ್ಲ ಸರ್ ಓಕೆ ಆರ್ಕ್ ಫೇಸ್ ಟೂ ಮೇ ಡೋ ಪ್ಲಾಟ್ಸ್ ಆತ ಅವ್ರ ಮುಂಗೆ ಡೆವಲಪ್ಮೆಂಟ್ ಪೂರಾ ಅಚ್ಚಾಯ ಫಾಸ್ಟೆ ಡೆವಲಪ್ಮೆಂಟ್ ವರ್ಕ್ इन्वेस्टमेंट के वजह से मैं लिया था और आज क्या है दो साल हुआ मैं ले के, आज उसका रेट डबल हुआ सा है तो इसके लिए मैं फोर फोर आ, उनका एक लॉन्च हुआ नया आर फोर करके उसमें आज देखने आया हूँ वहाँ एक दो लेना करके मेरा इरादा है फ्रेंड्स के जरिए से मैं कांटेक्ट किया था ज़रा डेवलपमेंट सुबह अच्छा है और फो, फेस फोर में देखने जा रहा हूँ ಈಗ ಮಂಟೂರು ರಸ್ತೆಯಲ್ಲಿ ಎಆರ್ಕೆ ಕೆ ಸಿಟಿ ಫೇಸ್ ಒನ್ ಸೌತ್ ಹುಬ್ಬಳ್ಳಿ ಸ್ಟೇಷನ್ ಬಳಿಯಲ್ಲಿ ಫೇಸ್ ಟೂ ಹಾಗೂ ಬಿಡನಾಳ ರಿಂಗ್ ರೋಡ್ ಬಳಿಯಲ್ಲಿ ಫೇಸ್ ಫೋರ್ ಸಿದ್ಧಗೊಂಡಿದೆ ಲೊಕೇಶನ್ ಬಗ್ಗೆ ತಿಳಿದುಕೊಳ್ಬೇಕೆ ಹಾಗಿದ್ರೆ ನೋಡಿ ರಿಂಗ್ ರೋಡ್ ಎದುರಿನಲ್ಲಿಯೇ ಡೆವಲಪ್ಮೆಂಟ್ ಮಾಡಲಾಗಿದೆ ಹುಬ್ಬಳ್ಳಿ ಸೌತ್ ರೈಲ್ವೆ ಸ್ಟೇಷನ್ ಹತ್ತಿರ ಸಿಬಿಟಿಯಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಸಿಟಿಗೆ ಹೊಂದಿಕೊಂಡಂತೆ ಅತ್ಯಾಕರ್ಷಕ ಪರಿಸರದಲ್ಲಿಯೇ ನಿವೇಶನಗಳನ್ನ ನಿರ್ಮಾಣ ಮಾಡಲಾಗಿದೆ ಟ್ವೆಂಟಿ ಇಂಟು ತರ್ಟಿ ಟ್ವೆಂಟಿ ಇಂಟು ಫೋರ್ಟಿ ತರ್ಟಿ ಇಂಟು ಫೋರ್ಟಿ ತರ್ಟಿ ಇಂಟು ಫಿಫ್ಟಿ ಹಾಗೂ ಇನ್ನಿತರ ಅಳತೆಯ ಫ್ಲಾಟ್ಗಳು ಖರೀದಿಗೆ ಸಿದ್ಧವಾಗಿದೆ ಇಪ್ಪತ್ತು ತಿಂಗಳ ಇನ್ಸ್ಟಾಲ್ಮೆಂಟ್ ಸೌಲಭ್ಯಗಳನ್ನು ಕೂಡ ಒದಗಿಸುವ ಮೂಲಕ ಗುಣಮಟ್ಟದ ಹಾಗೂ ಗ್ರಾಹಕರಿಗೆ ಕೈಗೆಟುಕುವ ಬೆಲೆಯಲ್ಲಿ ನಿವೇಶನಗಳನ್ನು ಒದಗಿಸಲು ಎಆರ್ ಕೆ ಬಿಲ್ಡರ್ಸ್ ಆ್ಯಂಡ್ ಡೆವಲಪರ್ ಸಿದ್ಧವಾಗಿದೆ ನಾವು ಹೊಸ ಪ್ರಾಜೆಕ್ಟ್ ಲಾಂಚ್ ಮಾಡಿದ್ದೀವಿ ಮಂಟ್ರ ರೋಡ್ ಮತ್ತು ಬಿಡ್ನಾಳ್ ರೋಡ್ ನಡುವೆ ಇಲ್ಲೇ ನಿಮಗೆ ಈಸಿ ಇನ್ಸ್ಟಾಲ್ಮೆಂಟ್ಸ್ ಬೇಸಿಸ್ ಮೇಲೆ ಪ್ಲಾಟ್ ಸಿಗುತ್ತೇವೆ ನಮ್ಮ ಕಡೆ ಎಲ್ಲ ಸೈಜಿಂದು ಪ್ಲಾಟ್ಸ್ ಅವೈಲೇಬಲ್ ಅದಾವೆ ಲೈಕ್ ಟ್ವೆಂಟಿ ಇಂಟು ಥರ್ಟಿ ಟ್ವೆಂಟಿ ಇಂಟು ಫೋರ್ಟಿ ಟ್ವೆಂಟಿ ಟ್ವೆಂಟಿ ಇಂಟು ಫಾರ್ಟಿ ಥರ್ಟಿ ಇಂಟು ಫಾರ್ಟಿ ಥರ್ಟಿ ಇಂಟು ಫೋರ್ ಫಿಫ್ಟಿ ಆ್ಯಂಡ್ ಆಲ್ಸೋ ನಿಮಗೆ ಆಡ್ ಸೈಜ್ ಮತ್ತು ಕಮರ್ಷಿಯಲ್ ಪ್ಲಾಟ್ಸ್ ಅವೈಲೇಬಲ್ ಅದಾವೆ ಇಲ್ಲೇ ನೀವು ಏನೈತಿ ಜಸ್ಟ್ ಹತ್ತು ಸಾವಿರ ರೂಪಾಯಿ ತುಂಬ ಬುಕಿಂಗ್ ಮಾಡಬಹುದು ಒಟ್ಟಿನಲ್ಲಿ ನಿಮ್ಮ ಕನಸಿನ ಮನೆ ನಿರ್ಮಾಣಕ್ಕೆ ಪೂರಕವಾದ ಸೌಲಭ್ಯಗಳನ್ನು ಒದಗಿಸಲು ಎಆರ್ ಕೆ ಬಿಲ್ಡರ್ಸ್ ಅಂಡ್ ಡೆವಲಪರ್ಸ್ ಮುಂದಾಗಿದೆ ನಿಮ್ಮ ಬಜೆಟ್ಗೆ ಅನುಗುಣವಾಗಿ ಫ್ಲಾಟ್ಗಳನ್ನ ಸಿದ್ಧಪಡಿಸಿದೆ ಹಾಗಿದ್ರೆ ಮತ್ತೆ ಆಗ್ತಡ ಹಿಂದೆ ಭೇಟಿ ನೀಡಿ ಎ ಆರ್ ಕೆ ಬಿಲ್ಡರ್ಸ್ ಆ್ಯಂಡ್ ಡೆವಲಪರ್ಸ್ ಫೋರ್ತ್ ಫ್ಲೋರ್ ಎಸ್ ಬಿ ಪಿ ಸಿಟಿ ಸೆಂಟರ್ ಎಬೋ ಎಸ್ ಬ್ಯಾಂಕ್ ಕ್ಲಬ್ ರೋಡ್ ಹುಬ್ಬಳ್ಳಿ ಫೈವ್ ಏಟ್ ಡಬಲ್ ಜೀರೋ ಟೂ ನೈನ್ ಬುಕ್ಕಿಂಗ್ ಆಗಿ ಸಂಪರ್ಕಿಸಿ ಸೆವೆನ್ ನೈನ್ ಸೆವೆನ್ ಫೈವ್ ಸಿಕ್ಸ್ ಏಟ್ ಒನ್ ಸೆವೆನ್ ಸಿಕ್ಸ್ ಏಟ್ ಏಳು ಎಂಟು ಒಂಬತ್ತು ಎರಡು ಐದು ಎರಡು ಎಂಟು ಒಂದು ಒಂಬತ್ತು ಎಂಟು